ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. 13ನೇ ತಾರೀಕು ಮೇ 2024ರಿಂದ 19 ಮೇ 2024 ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಾರದಲ್ಲಿ ಮುಖ್ಯವಾಗಿ ಎರಡು ಗ್ರಹಗಳು ರಾಶಿ ಪರಿವರ್ತನೆ. 14ನೇ ತಾರೀಕು ಮೇ 2024 ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. 19 ಮೇ 2024 ಶುಕ್ರ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಈ ವಾರ ಚಂದ್ರ ಪುನರ್ವಸು ನಕ್ಷತ್ರ, ಪುಷ್ಯ, ಆಶ್ಲೇಷ, ಮಖ, ಪುಬ್ಬ, ಉತ್ತರ, ಹಸ್ತ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗತ್ತೆ. ನಿಮಗೆಲ್ಲ ಗೊತ್ತಿರುತ್ತೆ ನಿಮ್ಮ ಜನ್ಮ ನಕ್ಷತ್ರ ಯಾವುದು ಅನ್ನೋದು ಅಲ್ವಾ? ನೀವು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸ್ಬೇಕಾದ್ರೆ ನಿಮ್ಮ ಗೋತ್ರಗಳನ್ನ ಮತ್ತೆ ನಿಮ್ಮ ನಕ್ಷತ್ರ, ನಿಮ್ಮ ಕುಲದೇವತೆ ಎಲ್ಲ ಹೇಳಿ ಪೂಜೆಯನ್ನ ಮಾಡಿಸ್ತೀರಿ. ಈ ವಾರದಲ್ಲಿ ಬಹಳ ವಿಶೇಷವಾಗಿ 18ನೇ ತಾರೀಕು ಮೇ 2024 ಶ್ರೀ ನಿಮಿಷಾಂಬ ಜಯಂತಿ ಇದೆ, ಶ್ರೀ ವಾಸವಾಂಬ ಜಯಂತಿ ಕೂಡ ಇದೆ. 19 ಮೇ 2024 ಏಕಾದಶಿ ಇದೆ. ಏಕಾದಶಿ ವ್ರತ ಮಾಡೋರು ಮಾಡಬಹುದು. ಹಾಗಾದ್ರೆ ಈಗ ನೋಡೋಣ ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರ. ಮೇಷರಾಶಿಯಿಂದ ಮೀನರಾಶಿವರೆಗೂ. ಕೆಲವರು ಹೇಳ್ತಾರೆ ಗುರುಜಿ ನನ್ನ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ ಅಂತ. ಅಂಥವ್ರು ಹಸ್ತ ಸಾಮುದ್ರಿಕ ಶಾಸ್ತ್ರ, ಇಂಗ್ಲೀಷಲ್ಲಿ ಪಾಮಿಸ್ಟ್ರಿ ಅಂತ ಹೇಳಲಾಗುತ್ತೆ. ವೆಸ್ಟರ್ನ್ ಕಂಟ್ರೀಸಲ್ಲಿ ಇದರ ರಿಸರ್ಚ್ ಜಾಸ್ತಿ ನಡೀತಾ ಇದೆ. ಹಸ್ತ ಸಾಮುದ್ರಿಕ ಶಾಸ್ತ್ರದ ಮುಖಾಂತರ ಕೂಡ ನೀವು ನಿಮ್ಮ ಭವಿಷ್ಯವನ್ನು ತಿಳ್ಕೋಬಹುದು. ಕೆಲವರು ಹೇಳ್ತೀರಾ ಗುರುಜಿ ಹಂಗಾರೆ ಕೈಯೇ ಇಲ್ದಿರೋರ್ಗೆ ಹೆಂಗೆ ಭವಿಷ್ಯ ಹೇಳ್ತೀರಾ, ಕುತ್ತಿಗೆ ಇಲ್ದಿರೋರು ಯಾರು ಇರಲ್ವಲ್ಲ, ಅದಕ್ಕೆ ಫೇಸ್ ರೀಡಿಂಗ್, ಮುಖ ಸಾಮುದ್ರಿಕ ಶಾಸ್ತ್ರದ ಮುಖಾಂತರ ಭವಿಷ್ಯ ಹೇಳೋದಕ್ಕೆ ಫೇಸ್ ರೀಡಿಂಗ್ ಅಂತೀವಿ. ಅವಾಗ ನಿಮ್ಮ ಮುಖ ನೋಡಿ ಶಾಸ್ತ್ರ ಕೂಡ ನಾವು ಹೇಳ್ಬೋದು ಅನ್ನುವಂಥ ವಿಚಾರ. ಹಾಗಾದ್ರೆ ಈಗ ಮೇಷರಾಶಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಯಾರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಆದರೆ ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತದೇ ಇರೋದ್ರಿಂದ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ.
ಪ್ರಿಯ ವೀಕ್ಷಕರೇ, ರಾಶಿಚಕ್ರದಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರ ಹೇಗಿದೆ ಅನ್ನುವಂಥ ವಿಚಾರ. ಶುಕ್ರ ದ್ವಿತೀಯ ಸ್ಥಾನದಲ್ಲಿ 19ನೇ ತಾರೀಕು ಸಂಚಾರ ಆಗ್ತಾನೆ. ಶುಕ್ರ ನಿಮಗೆ ಸಪ್ತಮಾಧಿಪತಿ ಮತ್ತು ದ್ವಿತೀಯಾಧಿಪತಿ. ದ್ವಿತೀಯ ಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ಹಣಕಾಸಿನ ಅಭಿವೃದ್ಧಿ ಆಗತ್ತೆ, ಪ್ರಾಪಂಚಿಕ ಸುಖ ಸಂತೋಷ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಆದರೆ ಈ ವಾರದ ಮೊದಲು 5 ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಮಾನಸಿಕವಾಗಿ ಸಮಸ್ಥಿತಿಯನ್ನ ಕಳೆದುಕೊಳ್ತೀರಿ. ಧನನಷ್ಟ ಆಗುವ ಸಾಧ್ಯತೆ ಇದೆ. ಏನೋ ಒಂಥರ ಭಯ ಭಯ, ಜೀರ್ಣಶಕ್ತಿಯಲ್ಲಿ ವ್ಯತ್ಯಾಸಗಳಾಗೋದು, ನೀವು ಮಾಡಿದಂಥ ಪ್ರಯತ್ನಗಳಲ್ಲಿ ಸೋಲಾಗುವಂಥದ್ದು, ವಾಹನಗಳಿಂದ ತೊಂದರೆ ಆಗೋದು, ಮಕ್ಕಳಿಗೆ ಅನಾರೋಗ್ಯ ಉಂಟಾಗುವಂಥದ್ದು, ಅಜೀರ್ಣ ಮತ್ತೆ ಗ್ಯಾಸ್ಟ್ರಿಕ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಮೇಷರಾಶಿ ಜಾತಕರಿಗೆ. ಇನ್ನು ವಾರ ಭವಿಷ್ಯದಲ್ಲಿ ವಾರದ ಕೊನೆ 2 ದಿನ ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಟೈಮ್ ಚೆನ್ನಾಗಿರಲ್ಲ. ಶನಿವಾರ, ಭಾನುವಾರ ಪ್ರಾಪಂಚಿಕ ಎಲ್ಲ ಅನುಕೂಲಗಳಾಗತ್ತೆ. ಶತ್ರುಗಳನ್ನ ಸೋಲಿಸ್ತೀರಿ. ಗೃಹದಲ್ಲಿ ಶಾಂತಿ ಮತ್ತು ಹೊಸ ಸ್ನೇಹ ಅನ್ನೋದು ನಿಮಗೆ ಪ್ರಾಪ್ತಿಯಾಗತ್ತೆ ಮೇಷರಾಶಿ ಜಾತಕರಿಗೆ. ಇನ್ನು ರಾಶಿಚಕ್ರದಲ್ಲಿ ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ವೃಷಭ ರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ವೃಷಭ ರಾಶಿಯ ಅಧಿಪತಿಯಾದಂಥ ಶುಕ್ರ ಈ ವಾರ ನಿಮ್ಮ ರಾಶಿಯಲ್ಲಿ ಸಂಚಾರ. ಸೂರ್ಯ ಕೂಡ ನಿಮ್ಮ ರಾಶಿಯಲ್ಲಿ ಸಂಚಾರ. ಸೂರ್ಯ ನಾಲ್ಕನೇ ಮನೆ ಅಧಿಪತಿ. ಕಣ್ಣು ಪ್ರಾಬ್ಲಮ್ ಆಗ್ಬೋದು, ಕೂದಲು ಉದುರುವುದು ಜಾಸ್ತಿ ಆಗುವಂಥದ್ದು, ಕಣ್ಣಿಗೆ ಏನಾದರೂ ಇನ್ಫೆಕ್ಷನ್ ಆಗುವ ಸಾಧ್ಯತೆಗಳಿರುತ್ತೆ. ಕೆಲವ್ರಿಗೆ ಆರೋಗ್ಯ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇರುತ್ತೆ. ಈ ವಾರದಲ್ಲಿ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದಾಗ ಸೋಮವಾರ, ಮಂಗಳವಾರ, ಬುಧವಾರ ಸ್ನೇಹಿತರಿಂದ ಸಹಾಯ ಆಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯೇ ವಸತೆ ಲಕ್ಷ್ಮಿ. ಧೈರ್ಯದಿಂದ ಬಿಸ್ನೆಸ್ ಮಾಡಿದಾಗ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಿ ಧೈರ್ಯ ಲಕ್ಷ್ಮಿ ಬೇಕಾಗತ್ತೆ. ಸ್ವ ಇಚ್ಛೆಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತೀರಿ, ನೆಮ್ಮದಿಯ ಜೀವನವನ್ನ ನಡೆಸ್ತೀರಿ, ಹತ್ತಿರ ಪ್ರಯಾಣಗಳನ್ನ ಮಾಡ್ತೀರಿ. ಹತ್ತಿರ ಪ್ರಯಾಣ ಮಾಡೋದ್ರಿಂದ ಲಾಭ ಆಗುತ್ತೆ. ಶಾರ್ಟ್ ಜರ್ನಿಲಿ ಮಾರ್ಕೆಟಿಂಗ್ ಮಾಡೋರ್ಗೂ ಕೂಡ ಧನ ಲಾಭ ಆಗುತ್ತೆ. ಉತ್ತಮವಾದ ವಸ್ತ್ರಗಳನ್ನ ಧರಿಸ್ತೀರಿ. ಸೋಮವಾರ, ಮಂಗಳವಾರ, ಬುಧವಾರ ವೃಷಭ ರಾಶಿಯವರಿಗೆ ಟೈಮ್ ಚೆನ್ನಾಗಿರುತ್ತೆ. ಇನ್ನು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದು, ನಿದ್ರಾಭಂಗ, ಮಲಗಿದ್ರೆ ನಿದ್ದೆ ಬರಲ್ಲ, ಕೂತ್ರೆ ನಿದ್ದೆ ಬರುತ್ತೆ, ಪ್ರಯತ್ನಗಳಲ್ಲಿ ಸೋಲುಂಟಾಗುವಂಥದ್ದು, ವಾಹನಗಳಿಂದ ತೊಂದರೆ ಆಗುವಂಥದ್ದು, ದಾಂಪತ್ಯದಲ್ಲಿ ಸಂತೋಷ ಅನ್ನೋದಿರಲ್ಲ, ಅಜೀರ್ಣ ಆಗುವ ಸಾಧ್ಯತೆ ಅಥವಾ ಮಕ್ಕಳಿಗೆ ಅನಾರೋಗ್ಯ ಉಂಟಾಗುವ ಸಾಧ್ಯತೆಗಳಿದೆ. ವೃಷಭ ರಾಶಿ ಜಾತಕರು ವಾರದ ಕೊನೆ 4 ದಿನ ಎಚ್ಚರ.
ಇನ್ನು ರಾಶಿಚಕ್ರದಲ್ಲಿ ಮೂರನೇ ರಾಶಿಯೇ ಮಿಥುನ ರಾಶಿ. ಹಾಗಾದ್ರೆ ಮಿಥುನ ರಾಶಿಯವ್ರಿಗೆ ಈ ವಾರ ಹೇಗಿದೆ ಫಲಾನುಫಲ ಅಂತ ನೀವೆಲ್ಲ ಕಾಯ್ತಾ ಇರ್ತೀರಿ. 13ನೇ ತಾರೀಕು ಮೇ 2024ರಿಂದ 19 ಮೇ 2024ರ ಮಿಥುನ ರಾಶಿ ವಾರ ಭವಿಷ್ಯ ಕಾರ್ಯಕ್ರಮ. ಮಿಥುನ ರಾಶ್ಯಾಧಿಪತಿ ಬುಧ ಲಾಭಸ್ಥಾನದಲ್ಲಿ, ಶುಕ್ರ ಈ ವಾರ ರವಿ ಗುರು ಶುಕ್ರ ವ್ಯಯಸ್ಥಾನದಲ್ಲಿ, ಶುಕ್ರ ಪಂಚಮಾಧಿಪತಿ ಮತ್ತೆ ಪ್ರಾಪಂಚಿಕ ಸುಖವನ್ನ ಕೊಡುವಂತಹ ಶುಕ್ರ 12ನೇ ಮನೆಗೆ ಬಂದಾಗ ಗುರು ರವಿ ಇರೋದ್ರಿಂದ ರಾಯಲ್ ಆಗಿ ಸುಖ ಉಲ್ಲಾಸವನ್ನ ಪಡೆಯೋದಕ್ಕೋಸ್ಕರ ಪ್ರಯತ್ನಗಳನ್ನ ಮಾಡ್ತೀರಿ. ಮಿಥುನ ರಾಶಿಯವರಿಗೆ ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿರಲ್ಲ, ಮಾನ ನಷ್ಟ ಆಗ್ಬೋದು, ಕೆಲವರಿಗೆ ಧನ ನಷ್ಟ ಆಗುವ ಸಾಧ್ಯತೆ ಇದೆ. ಹೊಸ ಕಾರ್ಯಗಳಿಗೆ ವಿಘ್ನಗಳು ಬರೋದು, ಕುಟುಂಬದಲ್ಲಿ ದುಃಖ, ಕಣ್ಣುಗಳ ತೊಂದರೆ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ ಮಿಥುನ ರಾಶಿ ಜಾತಕರಿಗೆ ಸೋಮವಾರ, ಮಂಗಳವಾರ, ಬುಧವಾರ. ಇನ್ನು ಗುರುವಾರ, ಶುಕ್ರವಾರ ಧನಲಾಭ, ಮಾನಸಿಕವಾಗಿ ನೆಮ್ಮದಿ, ಧೈರ್ಯ, ಸ್ನೇಹಿತರಿಂದ ಸಹಾಯ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ವಾರದ ಮತ್ತೆ ಕೊನೆಯ 2 ದಿನ ಶನಿವಾರ, ಭಾನುವಾರ ವಾಹನಗಳಿಂದ ತೊಂದರೆ, ಮತ್ತೆ ಧನನಷ್ಟ, ದುಃಖ, ಶೀಘ್ರ ಕೋಪ. ಆದ್ರಿಂದ ಈ ವಾರ ಒಟ್ಟು 5 ದಿನ ಎಚ್ಚರವಾಗಿರಿ ಮಿಥುನ ರಾಶಿಯವರು. ಸೋಮವಾರ, ಮಂಗಳವಾರ, ಬುಧವಾರ ಮತ್ತೆ ಶನಿವಾರ, ಭಾನುವಾರ. ಗುರುವಾರ, ಶುಕ್ರವಾರ ಟೈಮು ಚೆನ್ನಾಗಿದೆ. ಇನ್ನು ರಾಶಿಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕರ್ಕಾಟಕ ರಾಶಿ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. 13ನೇ ತಾರೀಕು ಮೇ 2024ರಿಂದ 19ನೇ ತಾರೀಕು ಮೇ 2024ರ ವಾರ ಭವಿಷ್ಯ ಕಾರ್ಯಕ್ರಮ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಾಧಿಪತಿಯಾದಂತಹ ಚಂದ್ರ ಈ ವಾರ ಪುನರ್ವಸು ನಕ್ಷತ್ರದಿಂದ ಹಸ್ತ ನಕ್ಷತ್ರದವರೆಗೂ ಸಂಚಾರ ಆಗ್ತಾನೆ. ಲಾಭಸ್ಥಾನದಲ್ಲಿ ಶುಕ್ರ ತನ್ನ ಸ್ವಕ್ಷೇತ್ರದಲ್ಲಿ ಸಂಚಾರ ಆಗ್ತಾನೆ. ಆಮೇಲೆ ನಾಲ್ಕನೇ ಮನೆ ಅಧಿಪತಿ 11ನೇ ಮನೆಯಲ್ಲಿ ಸಂಚಾರ. ಅಂದ್ರೆ ನಿಮಗೆ ಲಾಭ, ಮನೆಯಿಂದ ಲಾಭ, ವಾಹನಗಳಿಂದ ಲಾಭ, ತಾಯಿಯಿಂದ ಲಾಭವನ್ನ ತೋರಿಸ್ತಾನೆ. ಆದ್ರೆ ಸೋಮವಾರ, ಮಂಗಳವಾರ, ಬುಧವಾರ ಅಂದ್ರೆ ಎಷ್ಟು ದಿನ ಶುಭ ಅಂದಾಗ ಸೋಮವಾರ, ಮಂಗಳವಾರ, ಬುಧವಾರ ಶುಭ. ಕರ್ಕಾಟಕ ರಾಶಿಯವರಿಗೆ ಸನ್ಮಾನ, ಉತ್ತಮವಾದ ಭವಿಷ್ಯ, ಎಲ್ಲವನ್ನ ಸುಖ ಅನುಭವಿಸ್ತೀರಿ, ಉನ್ನತವಾದ ಅಂತಸ್ತನ್ನ ಪಡಿತೀರಿ, ಮಾನಸಿಕವಾಗಿ ಉಲ್ಲಾಸವಾಗಿರ್ತೀರಿ ಸೋಮವಾರ, ಮಂಗಳವಾರ, ಬುಧವಾರ. ಇನ್ನು ಗುರುವಾರ, ಶುಕ್ರವಾರ ಕುಟುಂಬದಲ್ಲಿ ದುಃಖ, ಕಣ್ಣುಗಳ ತೊಂದರೆ, ಧನ ನಷ್ಟ, ಕಣ್ಣಲ್ಲಿ ರೆಪ್ಪೆಯಲ್ಲಿ ಒಂದು ಸ್ವಲ್ಪ ಕೂದಲೋದ್ರೂ ಕಷ್ಟ. ಅದಕ್ಕೆ ಹಳ್ಳಿಗಳಲ್ಲಿ ವೆಹಿಕಲ್ ಡ್ರೈವ್ ಮಾಡೋರು ಏನ್ ಮಾಡ್ಬೇಕು, ಹೆಲ್ಮೆಟ್ ಹಾಕೊಂಡು ವಾಹನ ಅಥವಾ ಸ್ಪೆಕ್ಸ್ ಹಾಕೋಬೇಕು.
ಸಾಯಂಕಾಲ ಟೈಮಲ್ಲಿ ಕಣ್ಣಿಗೆ ಏನಾದರೂ ಹುಳಗಳು ಬಿದ್ದರೆ ಕಷ್ಟ ಆಗುತ್ತೆ. ಇನ್ನು ವಾರದ ಕೊನೆ 2 ದಿನ ತುಂಬ ಟೈಮ್ ಚೆನ್ನಾಗಿದೆ. ಶನಿವಾರ ಭಾನುವಾರ ಉತ್ತಮವಾದ ವಸ್ತ್ರಗಳನ್ನ ಧರಿಸ್ತೀರಿ, ಹೆಸರುವಾಸಿ ಆಗ್ತೀರಿ, ಉತ್ತಮವಾದ ಧನಲಾಭ, ಆರೋಗ್ಯ ಎಲ್ಲ ಪ್ರಾಪ್ತಿಯಾಗುತ್ತೆ. ಅಂದ್ರೆ ಈ ವಾರ ಒಟ್ಟು 5 ದಿನ ಶುಭ. ಸೋಮವಾರ, ಮಂಗಳವಾರ, ಬುಧವಾರ, ಶನಿವಾರ, ಭಾನುವಾರ. ಗುರುವಾರ, ಶುಕ್ರವಾರ ಎಚ್ಚರ. ಇನ್ನು ರಾಶಿಚಕ್ರದಲ್ಲಿ 5ನೇ ರಾಶಿಯೇ ಸಿಂಹರಾಶಿ. ಹಾಗಾದ್ರೆ ಸಿಂಹರಾಶಿಯವರಿಗೆ ಈ ವಾರ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. 13ನೇ ತಾರೀಕು ಮೇ 2024ರಿಂದ 19 ಮೇ 2024ರ ಸಿಂಹರಾಶಿ ಭವಿಷ್ಯ. ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿರಲ್ಲ. ಅಧಿಕ ಖರ್ಚು, ಅದು ಯಾರಿಂದ? ಸ್ತ್ರೀಯಿಂದ, ಮಗಳಿಂದ. ಮಗಳಿಗೋಸ್ಕರ ಖರ್ಚಾಗ್ಬೋದು, ಅಥವಾ ಪತ್ನಿ, ಅಕ್ಕ, ತಂಗಿ, ಈ ತರ. ಶೀಘ್ರ ಕೋಪ, ಕೋಪ ಜಾಸ್ತಿ ಮಾಡ್ಕೋಬಾರ್ದು. ಶೀಘ್ರ ಕೋಪ, ಸಡನ್ ಆಗಿ ಒಂದೊಂದ್ಸಲ ಕೋಪ ಬಂದ್ಬಿಡುತ್ತೆ. ಕೋಪದಿಂದ ಏನಾಗುತ್ತೆ? ಕಲಹಗಳಾಗುತ್ತೆ. ಒಂದೊಂದ್ಸಲ ಏನು ಕೆಲಸ ಮಾಡಕ್ ಇಷ್ಟ ಆಗಲ್ಲ, ಸೋಮಾರಿತನ, ಕಣ್ಣುಗಳ ತೊಂದರೆ ಉಂಟಾಗ್ಬೋದು. ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿರಲ್ಲ. ಇನ್ನು ಗುರುವಾರ, ಶುಕ್ರವಾರ ಸ್ನೇಹಿತರನ್ನ ಸಂಧಿಸ್ತೀರಿ, ಹಿರಿಯರ ಜೊತೆ ಉತ್ತಮ ಸಂಬಂಧಗಳು ನಿಮಗೆ ಇರುತ್ತೆ. ಇನ್ನು ವಾರದ ಕೊನೆ 2 ದಿನ ಹೇಗಿರುತ್ತೆ ಅಂದಾಗ, ಶನಿವಾರ ಭಾನುವಾರ ಟೈಮ್ ಚೆನ್ನಾಗಿರಲ್ಲ, ಧನನಷ್ಟ, ಕುಟುಂಬದಲ್ಲಿ ದುಃಖ, ವಾಗ್ವಾದಗಳು, ಮಾತಿಗೆ ಮಾತು ಬೆಳೆದ್ರೆ ಅದು ದೊಡ್ಡದಾಗುವ ಸಾಧ್ಯತೆ ಇರುತ್ತೆ. ಸಂಬಂಧಿಕರ ಜೊತೆ ಶತ್ರುತ್ವ ಉಂಟಾಗುವ ಸಾಧ್ಯತೆ ಇದೆ. ಈ ವಾರ 5 ದಿನ ಸಿಂಹರಾಶಿಯವರು ಜಾಗ್ರತೆ. ಸೋಮವಾರ, ಮಂಗಳವಾರ, ಬುಧವಾರ, ಶನಿವಾರ, ಭಾನುವಾರ. ಗುರುವಾರ, ಶುಕ್ರವಾರ ಸಿಂಹರಾಶಿಯವರಿಗೆ ಟೈಮ್ ತುಂಬಾ ಚೆನ್ನಾಗಿದೆ. ಇನ್ನು ರಾಶಿ ಚಕ್ರದಲ್ಲಿ 6ನೇ ರಾಶಿಗೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಕಾಯ್ತಾ ಇದ್ದೀರಲ್ವಾ, ಗುರುಜಿ ಏನ್ ಈ ವಾರ ಭವಿಷ್ಯ ಹೇಳ್ತಾರೆ ಅಂತ. 13ನೇ ತಾರೀಕು ಮೇ 2024ರಿಂದ 19 ಮೇ 2024ರ ಕನ್ಯಾ ರಾಶಿ ಭವಿಷ್ಯ. ಕನ್ಯಾ ರಾಶಿಯವರಿಗೆ ಸೋಮವಾರ, ಮಂಗಳವಾರ, ಬುಧವಾರ ತುಂಬಾ ಟೈಮ್ ಚೆನ್ನಾಗಿದೆ. ಬುಧ ಅಷ್ಟಮದಲ್ಲಿ ಸಂಚಾರ ಆಗ್ತಾ ಇದ್ರು. ಬುಧ ಗೋಚಾರದಲ್ಲಿ 8ನೇ ಮನೆಗೆ ಹೋದಾಗ ಶುಭ ಫಲಗಳನ್ನ ಕೊಡ್ತಾನೆ. ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನಲಾಭ ಆಗುತ್ತೆ. ಶುಕ್ರ ಧನಾಧಿಪತಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ತಂದೆ ಅಥವಾ ನಿಮ್ಮ ತಾತ ಅಥವಾ ನೀವು ಧಾರ್ಮಿಕ ಕಾರ್ಯಗಳನ್ನ ಮಾಡಿದ್ರೆ ಅದರಿಂದ ದುಡ್ಡು ಬರುತ್ತೆ. ಪುರೋಹಿತರುಗಳಿಗೆ ಧನಲಾಭ ಆಗುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ತುಂಬಾ ಚೆನ್ನಾಗಿದೆ. ವಿವಾಹ ಭಾಗ್ಯ, ವಿವಾಹ ಆಗೋಕ್ಕಿಂತ ಮೊದಲು ಯಾರೇ ಆಗಿದ್ರು ಇಬ್ಬರ ಜಾತಕಗಳನ್ನ ತೋರಿಸಿ ವಿವಾಹ ಆಗ್ಬೇಕು. ಯಾಕೆಂದ್ರೆ ಮ್ಯಾಚಿಂಗ್ ಬಹಳ ಇಂಪಾರ್ಟೆಂಟು. ನಿಮಗೆ ಸಿಗುವಂತ ವರ ಶ್ರೀಮಂತನಾಗಿದ್ರು ಕೂಡ ಆಯುಷ್ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಮತ್ತೆ ಮರು ವಿವಾಹ ಆಗ್ಬೇಕಾ ಇಲ್ವಾ ಅನ್ನೋದನ್ನ ನೀವು ತೋರಿಸ್ಬೇಕಾಗತ್ತೆ. ನೀವ್ ಯಾರನ್ನೋ ಲವ್ ಮಾಡ್ತಾ ಇರ್ತೀರಾ, ಅವರೇ ನನ್ಗೆ ಮದ್ವೆ ಆಗ್ತಾರೆ ಅಂತ ಅನ್ಕೊಂಡ್ಬಿಟ್ಟಿರ್ತೀರಾ, ಆದ್ರೆ ಅದು ಆಗದೇ ಇಲ್ಲ. ಕೆಲವು ಟೈಮಲ್ಲಿ ಮದ್ವೆನೂ ಸೆಟ್ ಆಗ್ಬಿಡುತ್ತೆ, ಕಲ್ಯಾಣ ಮಂಟಪದಿಂದ ವಧು ಇಲ್ದಂಗೆ ಆಗ್ಬಿಟ್ಟಿರ್ತಾರೆ, ಇಲ್ಲ ವರ ಮದ್ವೆ ಆಗಿ ರೆಡಿ ಇರಲ್ಲ. ಎಂಡಿಂಗ್ ಟೈಮಲ್ಲಿ ಬೇಡ ಅಂತ ಸಪ್ರೇಷನ್ ಆಗ್ಬಿಡುತ್ತೆ. ಈ ಥರಲ್ಲಿ ಎಷ್ಟೋ ಜನಕ್ಕೆ ದುಃಖವನ್ನ ಅನುಭವಿಸ್ತಾ ಇರ್ತೀರಿ. ಅಥವಾ ಮದುವೆ ಆಗ್ಬಿಟ್ಟು ಕೂಡ ಸಂಸಾರ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸುವಂಥವ್ರು ಜಾತಕಗಳನ್ನ ತೋರಿಸಿ ಪರಿಹಾರಗಳನ್ನ ಮಾಡ್ಕೋಬೇಕು. ಸಿಗುವಂತಹ ವಧು ಆರೋಗ್ಯ, ಆಯುಷ್ಯು, ನಿಮ್ಮ ತಂದೆ ತಾಯಿ ಜೊತೆಗೆ ಹೊಂದ್ಕಂತಾರ, ಮೇಯ್ನ್ ಆಗಿ ನಿಮ್ ಜೊತೆಗೆ ಹೊಂದ್ಕಂತಾರ ಅನ್ನೋದನ್ನು ಕೂಡ ನಿಮ್ಮ ಜಾತಕವನ್ನು ತೋರಿಸಿ ಪರೀಕ್ಷೆಯನ್ನ ಮಾಡ್ಕೋಬೇಕು. ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿದೆ. ವಿವಾಹ ಭಾಗ್ಯ, ಎಲ್ಲೋ ಒಂದ್ ಕಡೆ ರಿಜಿಸ್ಟರ್ ಮಾಡಿರ್ತೀರಾ, ಅಲ್ಲಿಂದ ಶುಭ ಸುದ್ದಿ ಬರ್ಬೋದು. ದ್ರವ್ಯ ವ್ಯಾಪಾರದಿಂದ ಲಾಭ, ಮದ್ಯ ವ್ಯಾಪಾರದಿಂದ ಲಾಭ, ಉತ್ತಮವಾದ ಆರೋಗ್ಯ ಪ್ರಾಪ್ತಿ, ಸ್ನೇಹಿತರ ಭೇಟಿ ಉಂಟಾಗುತ್ತದೆ ಕನ್ಯಾ ರಾಶಿ ಜಾತಕರಿಗೆ. ಇನ್ನ ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ರೆ ಗುರುವಾರ, ಶುಕ್ರವಾರ ಟೈಮ್ ಚೆನ್ನಾಗಿರಲ್ಲ. ಅನಾರೋಗ್ಯ, ತಾಯಿ ಅಥವಾ ತಾಯಿ ಸಂಬಂಧಿಕರ ಜೊತೆ ಕಲಹವನ್ನ ಮಾಡ್ಕೋಬೇಡಿ ಅನ್ನುವಂಥ ವಿಚಾರ. ಇನ್ನು ವಾರದ ಕೊನೆ 2 ದಿನ ಶನಿವಾರ, ಭಾನುವಾರ ಮಾನಸಿಕವಾಗಿ ಉಲ್ಲಾಸವಾಗಿರ್ತೀರಿ. ಭಾಗ್ಯೋದಯ ಅನ್ನೋದು ನಿಮ್ಗೆ ಆಗುತ್ತೆ. ಕನ್ಯಾ ರಾಶಿಯವರಿಗೆ ವಾರ ಒಟ್ಟು 5 ದಿನ ಶುಭ. ಸೋಮವಾರ, ಮಂಗಳವಾರ, ಬುಧವಾರ, ಶನಿವಾರ, ಭಾನುವಾರ. ಇನ್ನು ರಾಶಿಚಕ್ರದಲ್ಲಿ 7ನೇ ರಾಶಿಯೇ ತುಲಾ ರಾಶಿ. ತುಲಾ ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರ ಸಪ್ತಮದಲ್ಲಿ ಸಂಚಾರ, ಕುಜ ಪಂಚಮದಲ್ಲಿ ಸಂಚಾರ. ಅದರ ತುಲಾ ರಾಶಿಗೆ ಗುರು ಕೂಡ ಸಪ್ತಮದಲ್ಲಿರೋದ್ರಿಂದ ಗುರು ಬಲ ಕೂಡ ನಿಮಗೆ ಇದೆ. ಆದರೆ ನೀಚ ಸ್ತ್ರೀ ಅಥವಾ ಉನ್ನತವಾದಂತಹ ಸ್ತ್ರೀ ಕೆಲವರು ಸಹವಾಸವನ್ನ ಮಾಡಿ ನಿಮ್ಮ ಘನತೆ ಗೌರವಗಳನ್ನ ಕೆಲವರು ಕಳ್ಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ ತುಲಾ ರಾಶಿ ಜಾತಕರಿಗೆ. ಇತರರ ಸಂಸಾರ ಜೀವನದಲ್ಲಿ ಪ್ರವೇಶ ಮಾಡಿದಾಗ ನಿಮಗೆ ಗೌರವಗಳು ಅಪಮಾನಗಳಾಗುವ ಸಾಧ್ಯತೆಗಳು ಕೂಡ ಇದೆ. ಅದು ತುಲಾರಾಶಿಯವರಿಗೆ ಈ ವಾರ ಒಟ್ಟು 5 ದಿನ ಶುಭ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಸಂತೋಷ ಅನ್ನೋದು ಉಕ್ಕುತ್ತೆ. ಹಿಂಗೆ ಮನೇಲಿ ಹಾಲು ಉಕ್ಕುತ್ತೋ ಹಾಗೆ ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಪ್ರಮೋಷನ್ ಸಿಗುತ್ತೆ, ಅಧಿಕಾರವನ್ನು ಪಡಿತೀರಿ, ಬಹಳ ಗೌರವ ಪ್ರಾಪ್ತಿಯಾಗುತ್ತೆ, ವಿವಾಹ ಭಾಗ್ಯ ಕೂಡ ನಿಮಗೆ ಉಂಟಾಗುತ್ತೆ ತುಲಾರಾಶಿ ಜಾತಕರಿಗೆ. ಇನ್ನು ವಾರದ ಕೊನೆ 2 ದಿನ ಶನಿವಾರ, ಭಾನುವಾರ ಸ್ವಲ್ಪ ಅನಾರೋಗ್ಯ, ಅಧಿಕ ಖರ್ಚು, ಕೋಪ ಸಡನ್ ಆಗಿ ಬಂದ್ಬಿಡೋದು, ಶೀಘ್ರ ಕೋಪ, ಕೆಲವರಿಗೆ ಗಾಯಗಳಾಗ್ಬಿಡುತ್ತೆ, ಸಡನ್ನಾಗಿ ಏನೋ ಒಂಚೂರು ತರ್ಚ್ಕೊಂಡ್ಬಿಟ್ಟು ಗಾಯ ಆಗ್ಬಿಡ್ಬೋದು. ಸೋಮಾರಿತನ ಅನ್ನೋದಿರುತ್ತೆ. ವಾರದ ಕೊನೆ 2 ದಿನ ಟೈಮು ಚೆನ್ನಾಗಿರಲ್ಲ. ಇನ್ನು ರಾಶಿ ಚಕ್ರದಲ್ಲಿ 8ನೇ ರಾಶಿಗೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದ್ರೆ ವೃಶ್ಚಿಕ ರಾಶಿಯವ್ರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ನಾನೀಗ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ವೃಶ್ಚಿಕ ರಾಶಿಯವರಿಗೆ ರಾಶ್ಯಾಧಿಪತಿಯಾದಂತಹ ಕುಜ ರಾಹುವಿನ ಸಂಧಿಯಲ್ಲಿದ್ದಾನೆ. ಸ್ವಲ್ಪ ಹೋರಾಟ ಅನ್ನೋದಿರುತ್ತೆ. ಯಾವುದೇ ಒಂದು ಕ್ರಿಯೇಟಿವ್ ಎಜುಕೇಶನ್ ಆಗೋದಕ್ಕೆ ಸ್ವಲ್ಪ ಅಡೆತಡೆಗಳು ಉಂಟಾಗುತ್ತೆ. ಗುರು ಬಲ ಇದೆ, ಗುರು ಸಪ್ತಮದಿಂದ ನೋಡ್ತಾ ಇದ್ದಾನೆ. ಶುಕ್ರ ಸಪ್ತಮಾಧಿಪತಿ ಸಪ್ತಮ ಸ್ಥಾನದಲ್ಲೇ ಸಂಚಾರ ಆಗ್ತಾ ಇದ್ದಾನೆ. ದೂರ ದೇಶ ಪ್ರಯಾಣಗಳನ್ನ ಮಾಡ್ತೀರಿ. ಆದ್ರೆ ಕೆಲವರು ನೀಚ ಸ್ತ್ರೀಯ ಸಹವಾಸ ಮಾಡಿ ನಿಮ್ಮ ಘನತೆ ಗೌರವಗಳನ್ನ ಕಳ್ಕೊಳ್ತೀರಿ. ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿರಲ್ಲ. ಅನಾವಶ್ಯಕ ಖರ್ಚು, ಧನನಷ್ಟ ಉಂಟಾಗುವಂಥದ್ದು, ಅನಾವಶ್ಯಕ ಪ್ರಯಾಣಗಳು, ವ್ಯಾಪಾರದಲ್ಲಿ ನಷ್ಟ ಆಗುವ ಸಾಧ್ಯತೆ. ಇನ್ನು ವಾರದ ಕೊನೆ 4 ದಿನ ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ಟರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಅಧಿಕಾರವನ್ನು ಪಡಿತೀರಿ. ನೀವು ಮಾಡುವಂಥ ಕೆಲಸ ಸೇವೆಯಲ್ಲಿ ಪ್ರಮೋಷನ್, ವಿವಾಹ ಭಾಗ್ಯ ಉಂಟಾಗುತ್ತೆ. ಮದ್ಯ ಮತ್ತು ದ್ರವ್ಯ ವ್ಯಾಪಾರದಿಂದ ಲಾಭ ಆಗುತ್ತೆ. ಆದಾಯದಲ್ಲಿ ಏರಿಕೆ ಆಗುವ ಸಾಧ್ಯತೆಗಳಿದೆ. ವಿವಾಹ ಭಾಗ್ಯ ಕೂಡ ಇದೆ. ವಿವಾಹ ಭಾಗ್ಯ ಅಂದಾಗ ನಿಮಗೆ ಸಿಗುವಂತಹ ವಧು ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕೊಂತಾರ ಇಲ್ವಾ ಅನ್ನೋದನ್ನ ನೋಡ್ಬೇಕು. ಆಮೇಲೆ ನಿಮ್ಮ ಸಿಗುವಂತಹ ವರ ಶ್ರೀಮಂತನ, ಅದ್ರ ಜೊತೆಗೆ ಆರೋಗ್ಯವಂತನ. ಆರೋಗ್ಯನೇ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಮಕ್ಕಳೇ ಆಗ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ? ಆಮೇಲೆ ಮರು ವಿವಾಹ ಆಗ್ಬಿಟ್ರೆ ಮತ್ತೆ ಒಂಟಿಯಾಗಿರ್ಬೇಕಾಗುತ್ತೆ. ಇದೆಲ್ಲ ನೀವು ಜಾತಕವನ್ನ ತೋರಿಸಿ ಏನಾದ್ರೂ ದೋಷಗಳಿದ್ರೆ ಪರಿಹಾರವನ್ನ ನೀವು ಮಾಡ್ಕೋಬೇಕು ಅನ್ನುವಂಥ ವಿಚಾರ. ವೃಶ್ಚಿಕ ರಾಶಿಯವರಿಗೆ ಈ ವಾರ 4 ದಿನ ಶುಭ. ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿರಲ್ಲ. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಟೈಮ್ ಬಹಳ ಉತ್ತಮವಾಗಿರುತ್ತೆ. ಇನ್ನು ರಾಶಿ ಚಕ್ರದಲ್ಲಿ 9ನೇ ರಾಶಿಯೇ ಧನಸ್ಸು ರಾಶಿ. ಧನಸ್ಸು ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. 13ನೇ ತಾರೀಕು ಮೇ 2024ರಿಂದ 19 ಮೇ 2024ರ ಧನಸ್ಸು ರಾಶಿ ಭವಿಷ್ಯ. ಧನಸ್ಸು ರಾಶಿ ಜಾತಕರಿಗೆ ವಾರದ ಮೊದಲು 5 ದಿನ ಟೈಮ್ ಚೆನ್ನಾಗಿರಲ್ಲ. ಗುರು ಬಲ ಬೇರೆ ಇಲ್ಲ, ಶನಿ ಬಲ ಇದೆ ಅಷ್ಟೇ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಅಜೀರ್ಣ, ಸರಿಯಾಗಿ ಜೀರ್ಣ ಆಗದೆ ಇರೋದು, ಗ್ಯಾಸ್ಟ್ರಿಕ್ ಆಗೋದು, ಪೂರ್ತಿ ಹೊಟ್ಟೆ ಕ್ಲೀನ್ ಆಗಿಲ್ಲ ಅಂತ ಅನ್ಸೋದು. ಇನ್ನು ಕೆಲವ್ರಿಗೆ ಮೂರ್ಖ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಅನ್ಸುತ್ತೆ, ಮಾಡ್ತೀರಾ ಆ ಥರ ಉದ್ವೇಗಗಳು. ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯ ಜೊತೆ ವಿವಾದ, ಪುರುಷರಾಗಿದ್ದರೆ ಪತ್ನಿಯ ಜೊತೆ, ಸ್ತ್ರೀ ಆಗಿದ್ದರೆ ಪತಿಯ ಜೊತೆ, ವ್ಯಾಪಾರದಲ್ಲಿ ನಷ್ಟ, ಗೌರವ ನಷ್ಟ ಆಗುವ ಸಾಧ್ಯತೆ ಇದೆ. ಈ ವಾರ 5 ದಿನ ಎಚ್ಚರ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಟೈಮ್ ಚೆನ್ನಾಗಿರುತ್ತೆ. ಧೈರ್ಯ ಹೆಚ್ಚಾದಾಗ ಏನಾಗುತ್ತೆ? ಧೈರ್ಯೇ ವಸತೆ ಲಕ್ಷ್ಮಿ. ಬಿಸ್ನೆಸ್ ಮಾಡೋಕೆ ಏನ್ ಬೇಕು? ಧೈರ್ಯ ಬೇಕು. ಇನ್ವೆಸ್ಟ್ಮೆಂಟ್ ಮಾಡೋಕೆ ಏನ್ ಬೇಕು? ಧೈರ್ಯ ಬೇಕು. ಸಂತೋಷ ಅನ್ನೋದು ಉಕ್ಕುತ್ತೆ. ಉದ್ಯೋಗದಲ್ಲೂ ಕೂಡ ನೀವು ಯಶಸ್ವಿ ಆಗ್ತೀರಿ ಧನಸ್ಸು ರಾಶಿ ಜಾತಕರು. ರಾಶಿಚಕ್ರದಲ್ಲಿ 10ನೇ ರಾಶಿಯೇ ಮಕರ ರಾಶಿ. ಮಕರ ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. 13 ಮೇ 2024ರಿಂದ 19 ಮೇ 2024ರ ಮಕರ ರಾಶಿ ಭವಿಷ್ಯ. ಮಕರ ರಾಶಿಯವರಿಗೆ ಧನಾಧಿಪತಿಯಾದಂತಹ ಶುಕ್ರ ಎರಡನೇ ಮನೆಯಲ್ಲಿ, ಧನಕ್ಕೆ ಕಾರಕನಾದ ಗುರು ಪಂಚಮದಲ್ಲಿ, ಗುರುಬಲ ಆರಂಭ, ಧನ ಪ್ರಾಪ್ತಿಯಾಗುತ್ತೆ, ಅನೇಕ ಕಷ್ಟಗಳಿಂದ ಬಿಡುಗಡೆ ಆಗ್ತೀರಿ. ಸೋಮವಾರ, ಮಂಗಳವಾರ, ಬುಧವಾರ ಉತ್ತಮವಾದ ಆಹಾರ, ವಸ್ತ್ರಗಳನ್ನ ಧರಿಸ್ತೀರಿ, ಗೌರವ ಸನ್ಮಾನಗಳಾಗುತ್ತೆ, ನೀವು ಮಾಡುವಂಥ ವೃತ್ತಿಯಲ್ಲಿ ಲಾಭ ಆಗುತ್ತೆ, ಪ್ರಮೋಷನ್ ಕೂಡ ಸಿಗುವ ಸಾಧ್ಯತೆಗಳು ಇದೆ. ಇನ್ನು ವಾರದ ಕೊನೆ 4 ದಿನ ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಶ್ವಾಸನಾಳಕ್ಕೆ ಸಂಬಂಧಪಟ್ಟಂತ ವ್ಯಾಧಿಗಳು, ಅಂದ್ರೆ ಕೆಮ್ಮು, ನೆಗಡಿ, ಏನಾದರೂ ಆಗ್ಬೋದು. ಕ್ರೂರವಾಗಿ ವರ್ತಿಸ್ತೀರಾ, ಆ ಥರ ಕ್ರೂರವಾಗಿ ವರ್ತಿಸ್ಬೇಡಿ. ಅಜೀರ್ಣ ಆಗ್ಬೋದು. ಅದಕ್ಕೆ ಸ್ಥಳೀಯ ಆಹಾರವನ್ನು ತಿನ್ನಿ, ಫ್ರಿಜ್ಜಲ್ಲಿರೋ ಆಹಾರವನ್ನು ತಿನ್ಬೇಡಿ. ಮಕ್ಕಳ ಜೊತೆ ವಿವಾದ ಉಂಟಾಗುವ ಸಾಧ್ಯತೆಗಳಿದೆ. ಎಲ್ಲಾ ರೀತಿಯ ತೊಂದರೆಗಳನ್ನ ಅನುಭವಿಸ್ತೀರಿ. ಸರ್ಕಾರಿ ಅಧಿಕಾರಿಗಳ ಜೊತೆ ವಿವಾದ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಯಾರ್ಯಾರು ಪೊಲಿಟಿಷಿಯನ್ಸ್ ಇದ್ದೀರಿ, ಅದೇ ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಅವರು ಬಹಳ ಎಚ್ಚರಿಕೆಯನ್ನು ನೀವು ವಹಿಸ್ಬೇಕಾಗತ್ತೆ. ಇನ್ನು ರಾಶಿಚಕ್ರದಲ್ಲಿ 11ನೇ ರಾಶಿಯೇ ಕುಂಭರಾಶಿ. ಪ್ರಿಯ ವೀಕ್ಷಕರೇ, ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಕುಂಭರಾಶಿಯವರಿಗೆ 13 ಮೇ 2024ರಿಂದ 19 ಮೇ 2024ರ ಕುಂಭರಾಶಿ ಭವಿಷ್ಯ. ಕುಂಭರಾಶಿಯಲ್ಲಿ ಜನ್ಮತಃ ಶನಿ ಇದ್ದು ದ್ವಿತೀಯ ಭಾವದಲ್ಲಿ ಕುಜ ರಾಹು ಇರೋದ್ರಿಂದ ಮಾತಾಡೋದ್ರಲ್ಲಿ ಬಹಳ ಎಚ್ಚರಿಕೆಯಿಂದ ಮಾತಾಡಿ. ಒಂದ್ಸಲ ಮಾತಾಡಿದ್ಮೇಲೆ ಮಾತನ್ನ ವಾಪಸ್ ತಗೊಳಕ್ ಆಗಲ್ಲ. ನೀವು ಮಾತಾಡೋ ಮಾತಿನಿಂದ ಬೇರೆಯವ್ರಿಗೆ ಮನಸ್ಸು ನೋವಾಗದಿರೋ ರೀತಿಯಲ್ಲಿ ಮಾತಾಡಿದ್ರೆ ಒಳ್ಳೇದು ಅನ್ನುವಂಥ ವಿಚಾರ. ಸೂರ್ಯ ಕೂಡ ಚತುರ್ಥದಲ್ಲಿ ಸಂಚಾರ, ಆಮೇಲೆ ಶುಕ್ರ ಕೂಡ ಚತುರ್ಥ ಭಾವದಲ್ಲಿ ಸಂಚಾರ. ಮನೆ ವಾಹನಗಳನ್ನ ತಗೋಬೇಕು ಅಂತೇಳಿ ಪ್ರಯತ್ನಗಳನ್ನ ಮಾಡ್ತೀರಿ. ತಾಯಿ ಅನುಕೂಲವಾಗಿರ್ತಾರೆ. ಸೂರ್ಯ ನಿಮಗೆ ಸಪ್ತಮಾಧಿಪತಿಯಾಗಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೀವು ನಿಮ್ಮ ಸಂಗಾತಿ ಜೊತೆಗೂಡಿ ಏನಾದ್ರೂ ವಾಹನಗಳು, ಮನೆ ಇವೆಲ್ಲ ಖರೀದಿ ಮಾಡಕ್ ಪ್ರಯತ್ನ ಮಾಡ್ತೀರಿ. ಈ ವಾರ ಕುಂಭರಾಶಿಯವ್ರಿಗೆ 5 ದಿನ ಶುಭ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಶತ್ರುಗಳನ್ನ ಸೋಲಿಸ್ತೀರಿ. ಏನೇ ಕಾಯಿಲೆಗಳು, ವ್ಯಾಧಿಗಳಿದ್ರೆ ನಿವಾರಣೆ ಆಗುತ್ತೆ. ಗೃಹದಲ್ಲಿ ಶಾಂತಿ, ಗೌರವ, ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಕೂಡ ಆಗುವ ಸಾಧ್ಯತೆಗಳಿದೆ. ಆದ್ರೆ ವಾರದ ಕೊನೆ 2 ದಿನ ಶನಿವಾರ, ಭಾನುವಾರ ಟೈಮ್ ಚೆನ್ನಾಗಿರಲ್ಲ. ಅಪಮಾನ, ವಿವಾದಗಳು ಉಂಟಾಗುವ ಸಾಧ್ಯತೆಗಳಿದೆ. ಜಾಗ್ರತೆಯನ್ನ ವಹಿಸಿ ವಾರದ ಕೊನೆ 2 ದಿನ ಶನಿವಾರ, ಭಾನುವಾರ. ಇನ್ನು ರಾಶಿ ಚಕ್ರದಲ್ಲಿ 12ನೇ ರಾಶಿಯೇ ಮೀನರಾಶಿ. ಮೀನರಾಶಿ ಜಾತಕರಿಗೆ 13 ಮೇ 2024ರಿಂದ 19 ಮೇ 2024ರ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಮೀನ ರಾಶಿಯಾಧಿಪತಿಯಾದಂತಹ ಗುರು ಕೂಡ ಬಲ ಇಲ್ಲ. ಗುರು ದ್ವಿತೀಯ ಭಾವದಲ್ಲಿ ಸಂಚಾರ, ಚಂದ್ರ ಅಲ್ಲ ಕುಜ ಮತ್ತು ರಾಹು ಜನ್ಮ ರಾಶಿಯಲ್ಲೇ ಸಂಚಾರ ಆಗ್ಬೇಕಾದ್ರೆ ಮಾನಸಿಕವಾಗಿ ಅಸಮತೋಲನ, ಸಿಟ್ಟು, ಕೋಪ, ಕೆಲವರಿಗೆ ಶೀಘ್ರ ಕೋಪ, ಟೆನ್ಷನ್ಸು, ಸಾಡೆ ಸಾತಿ ಬೇರೆ ನಡೀತಾ ಇರೋದ್ರಿಂದ ಈ ತರ ಎಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರಿ. ಕೇತು ಬೇರೆ ಸಪ್ತಮದಲ್ಲಿದ್ದಾಗ ವಿವಾಹ ಜೀವನದಲ್ಲಿ ಕೆಲವರು ಟೆಂಪ್ರವರಿ ಸಪರೇಷನ್, ಕೆಲವರು ಪರ್ಮನೆಂಟ್ ಸಪರೇಷನ್ ಕೂಡ ಆಗುವ ಸಾಧ್ಯತೆಗಳಿರುತ್ತೆ. ಆ ತರ ವಿವಾಹ ಜೀವನದಲ್ಲಿ ತೊಂದರೆ ಅನುಭವಿಸ್ತಾ ಇರೋರು ನಿಮ್ಮ ಜನ್ಮ ಜಾತಕವನ್ನ ತೋರಿಸಿ ಪರಿಹಾರ ಮಾಡ್ಕೋಬೇಕು. ಈ ವಾರ ನಿಮಗೆ ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿರಲ್ಲ. ಅಂತಸ್ತು ನಷ್ಟ ಆಗ್ಬೋದು, ಅಜೀರ್ಣ ಆಗ್ಬೋದು. ಅಜೀರ್ಣ ಆದ್ರೆ ಬೇಜಾರಾಗತ್ತೆ, ಹೊಟ್ಟೆ ತುಳುಕ್ಬೋದು, ಗ್ಯಾಸ್ಟ್ರಿಕ್ ಹೆಚ್ಚಾಗುವಂಥದ್ದು, ಮಕ್ಕಳಿಗೆ ಅನಾರೋಗ್ಯ ಆಗ್ಬಿಟ್ರಂತೂ ಬಹಳ ಕಷ್ಟ. ನಮ್ಗೆ professional life, personal life balance ಮಾಡೋದು ಕಷ್ಟ ಆಗ್ಬೋದು. ಅಪಮಾನ, ಯಶಸ್ವಿಯಾಗದ ಪ್ರಯಾಣಗಳು. ಹೀಗೆ ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿರಲ್ಲ. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಮೀನರಾಶಿಯವರಿಗೆ ಸೂಪರ್ ಆಗಿರ್ತೀರಾ. ಗೃಹದಲ್ಲಿ ಶಾಂತಿಯ ವಾತಾವರಣ, ಶತ್ರುಗಳನ್ನ ಸೋಲಿಸ್ತೀರಿ, ಸರ್ಕಾರದ ಜೊತೆಗಿನ ವ್ಯವಹಾರದಿಂದ ಲಾಭ ಪಡಿತೀರಿ, ಮಾನಸಿಕವಾಗಿ ಶಾಂತಿಯನ್ನ ಪಡಿತೀರಿ. ನೀವು ಮಾಡ್ತಿರುವಂತ ವೃತ್ತಿ ಯಾವುದೇ ಕೆಲಸ ಇರಲಿ ಅದರಲ್ಲಿ ಲಾಭ, ಪ್ರಮೋಷನ್, ಗೌರವ ಮತ್ತು ಸನ್ಮಾನಗಳು ನಿಮ್ಗೆ ವಾರದ ಕೊನೆ 4 ದಿನ ಮೀನರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ.
ನಾನೀಗ ನಿಮ್ಗೆಲ್ಲ ಮೇಷರಾಶಿಯಿಂದ ಮೀನ ರಾಶಿಯವರೆಗೂ ವಾರ ಭವಿಷ್ಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಪ್ರಿಯ ವೀಕ್ಷಕರೇ, ಭಗವಂತ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ, ನಿಮಗೆಲ್ಲ ಸಂಪತ್ತು ಮತ್ತು ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಶಿವ ಭಗವಂತನಲ್ಲಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ, ಓಂ ಪರಮಾತ್ಮನೇ ನಮಃ. ನಿಮ್ಮೆಲ್ಲರಿಗೂ ಕೂಡ ಮನೋಕಾಮನೆಗಳು ಪೂರ್ಣ ಆಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.